ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲಾ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನ ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ನಿಮಗೆ ಮುಂದೆ ಬರುವಂತಹ ಎಕ್ಸಾಮ್ಸ್ಗಳಿಗೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೆಲ್ಲ ಏನು ಮಾಡಬೇಕು, ಆಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನು ಅಂತ ನೋಡ್ತಾ ಹೋಗೋಣ. ಸೊ ನಾನು ಆಯ್ಕೆಗಳನ್ನ ಓದೋದಕ್ಕೆ ಹೋಗೋದಿಲ್ಲ, ಡೈರೆಕ್ಟಾಗಿ ಆನ್ಸರ್ನ ಹೇಳ್ತಾ ಹೋಗ್ತೀನಿ. ಆಯ್ಕೆಗಳು ಸ್ಕ್ರೀನ್ ಮೇಲೆ ನಿಮಗೆ ಅಪಿಯರ್ ಆಗ್ತಾ ಇರುತ್ತೆ. ಮೊದಲನೇ ಪ್ರಶ್ನೆ, ಬಿಸಿ ನೀರಿನಿಂದ ಆದ ಗಾಯಗಳಿಗಿಂತ ಉಗಿಯಿಂದ ಆದ ಗಾಯ ತೀಕ್ಷ್ಣವಾಗಿರೋದಕ್ಕೆ ಕಾರಣ ಏನು ಅಂತ ಹೇಳಿ ಕೇಳಿದ್ದಾರೆ. So option A, B, C, D ಈ ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿರುತ್ತೆ? ಹಾಗಾದ್ರೆ ಆಪ್ಷನ್ ಸಿ ಏನಿದೆ, ಉಗಿಯಲ್ಲಿ ಗುಪ್ತೋಷ್ಣವಿರೋದು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಆಪ್ಷನ್ ಸಿ ಉಗಿಯಲ್ಲಿ ಗುಪ್ತೋಷ್ಣ ಇರೋದ್ರಿಂದ ಬಿಸಿ ನೀರಿನಿಂದ ಆದ ಗಾಯಗಳಿಗಿಂತ ಉಗಿಯಿಂದ ಆಗಿರ್ತಕ್ಕಂತಹ ಗಾಯ ಬಹಳ ತೀಕ್ಷ್ಣವಾಗಿರುತ್ತೆ. ಎರಡನೇ ಪ್ರಶ್ನೆ, ಮಿಂಚು ಕಂಡ ನಂತರವೇ ಗುಡುಗು ಕೇಳಿಸಲು ಕಾರಣವೇನು ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಮಿಂಚು ಬರುತ್ತೆ, ಆಮೇಲೆ ಗುಡುಗು ಕೇಳಿಸುತ್ತೆ, ಇದಕ್ಕೆ ಕಾರಣ ಏನು ಅಂತ ಹೇಳಿ. Option A, B, C, D ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಹಾಗಾದ್ರೆ ಆಪ್ಷನ್ ಬಿ ಏನಿದೆ, ಬೆಳಕಿನ ವೇಗ ಶಬ್ದದ ವೇಗಕ್ಕಿಂತ ಹೆಚ್ಚಾಗಿರುವುದು. ಆಪ್ಷನ್ ಬಿ ಬೆಳಕಿನ ವೇಗ ಶಬ್ದದ ವೇಗಕ್ಕಿಂತ ಹೆಚ್ಚಾಗಿರುವುದು ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಮೂರನೇ ಪ್ರಶ್ನೆ, ಸಾಗರದಲ್ಲಿ ಸದಾ ಅಲೆಗಳು ಏಕೆ ಕಂಡು ಬರುತ್ತವೆ? ಸಾಗರದಲ್ಲಿ ಸದಾ ಏಕೆ ಅಲೆಗಳು ಕಂಡು ಬರುತ್ತೆ ಅಂತ ಪ್ರಶ್ನೆ ಇದೆ. Option A, B, C, D ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಾಗಿರ್ಬೋದು ಆನ್ಸರ್? ಹಾಗಾದ್ರೆ ಏನಕ್ಕೋಸ್ಕರ ಸಾಗರದಲ್ಲಿ ಯಾವಾಗ್ಲೂ ಕೂಡ ಅಲೆಗಳು, ವೇವ್ಸ್ ಕಂಡು ಬರುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಎ ನಿರಂತರವಾಗಿ ಬೀಸುತ್ತಿರುವ ಗಾಳಿ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನಾಲ್ಕನೇ ಪ್ರಶ್ನೆ, ನದಿ ತಿರುವುಗಳ ಯಾವ ಪಾರ್ಶ್ವದಲ್ಲಿ ವೇಗ ಹೆಚ್ಚಾಗಿರುತ್ತದೆ ಅಂತ ಇದೆ. ಸೊ ನದಿ ತಿರುವುಗಳ ಯಾವ ಪಾರ್ಶ್ವದಲ್ಲಿ ವೇಗ ಜಾಸ್ತಿ ಇರುತ್ತೆ ಅಂತ ಕೇಳಿದ್ದಾರೆ. Option A, B, C, D ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿರುತ್ತೆ? ಹಾಗಾದ್ರೆ ಆಪ್ಷನ್ ಸಿ ಏನಿದೆ, ನದಿಯ ತಿರುವಿನ ಹೊರ ಪಾರ್ಶ್ವದಲ್ಲಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನದಿಯ ತಿರುವಿನ ಹೊರ ಪಾರ್ಶ್ವದಲ್ಲಿ ಏನಾಗಿರುತ್ತೆ, ನದಿ ತಿರುವುಗಳ ವೇಗ ಹೆಚ್ಚಾಗಿರತ್ತೆ. ಐದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಅಸಾಂಪ್ರದಾಯಿಕ ಶಕ್ತಿ ಮೂಲವಾಗಿರುವುದಿಲ್ಲ ಅಂತ ಕೇಳಿದ್ದಾರೆ. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಅಸಾಂಪ್ರದಾಯಿಕ ಶಕ್ತಿಯ ಮೂಲ ಆಗಿರೋದಿಲ್ಲ ಅಂತ ಹೇಳಿ option A, B, C, D ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಡಿ ಅಣುಶಕ್ತಿ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ, ಭೂಮಿಯ ಮೇಲೆ ವಾತಾವರಣದ ಒತ್ತಡಕ್ಕೆ ಯಾವುದು ಕಾರಣವಾಗಿದೆ ಅಂತ ಕೇಳಿದ್ದಾರೆ. ಆರನೇ ಪ್ರಶ್ನೆ ನೋಡಿ, ಇಲ್ಲಿ ಭೂಮಿಯ ಮೇಲೆ ವಾತಾವರಣದ ಒತ್ತಡಕ್ಕೆ ಕಾರಣವಾಗಿರ್ತಕ್ಕಂತಹ ಅಂಶ ಯಾವುದು? Option A, B, C, D ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಹಾಗಾದ್ರೆ ಆಪ್ಷನ್ ಎ ಗುರುತ್ವಾಕರ್ಷಣಾ ಶಕ್ತಿ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಏಳನೇ ಪ್ರಶ್ನೆ ನೋಡಿ ಇಲ್ಲಿ, ಭೂಮಿಯಲ್ಲಿರುವ ಶಿಲೆಗಳಲ್ಲಿ ಯಾವ ಖನಿಜಾಂಶವು ಶೇಕಡ ತೊಂಬತ್ತರಷ್ಟಿದೆ ಅಂತ ಕೇಳಿದ್ದಾರೆ. ಸೊ ಭೂಮಿ ಮೇಲೆ ಇರ್ತಕ್ಕಂತಹ ಶಿಲೆಗಳಲ್ಲಿ ಯಾವ ಖನಿಜಾಂಶ ಜಾಸ್ತಿ ಇದೆ ಅಂದ್ರೆ ಶೇಕಡ ತೊಂಬತ್ತು ಪರ್ಸೆಂಟ್ ಅಷ್ಟು ಇದೆ ಅಂತ ಹೇಳ್ಬಿಟ್ಟು option A B C D ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಹಾಗಾದ್ರೆ ಆಪ್ಷನ್ ಸಿ ಸಿಲಿಕೇಟ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಭೂಮಿಯಲ್ಲಿರುವ ಶಿಲೆಗಳಲ್ಲಿ ಸಿಲಿಕೇಟ್ ಖನಿಜಾಂಶ ಏನಿದೆ ಶೇಕಡ ತೊಂಬತ್ತರಷ್ಟು ಇರುವಂತದ್ದು. ಎಂಟನೇ ಪ್ರಶ್ನೆ, ಶುಷ್ಕ ಮಂಜುಗಡ್ಡೆ ಯಾವುದರಿಂದ ತಯಾರಿಸಲ್ಪಡುತ್ತದೆ ಅಂತ ಕೇಳಿದ್ದಾರೆ. ಶುಷ್ಕ ಮಂಜುಗಡ್ಡೆ ಯಾವುದರಿಂದ ತಯಾರಿಸಲ್ಪಟ್ಟಿರುತ್ತೆ ಅಂತ option A B C D ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಹಾಗಾದ್ರೆ ಆಪ್ಷನ್ ಡಿ ಕಾರ್ಬನ್ ಡೈಆಕ್ಸೈಡ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣ ಸ್ಥಿರವಾಗಿರುವುದಕ್ಕೆ ಇವುಗಳಲ್ಲಿ ಯಾವುದು ವಾತಾವರಣಕ್ಕೆ ಆಮ್ಲಜನಕ ಬಿಡುಗಡೆ ಮಾಡುವುದು ಕಾರಣವಾಗಿದೆ? ಪ್ರಶ್ನೆ ಇನ್ನೊಂದ್ಸಲ ನೋಡಿ, ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣ ಸ್ಥಿರವಾಗಿರುವುದಕ್ಕೆ ಕೆಳಗೆ ಕೊಟ್ಟಿರ್ತಕ್ಕಂತಹ ಆಪ್ಷನ್ಗಳಲ್ಲಿ ಯಾವುದು ವಾತಾವರಣಕ್ಕೆ ಆಮ್ಲಜನಕ ಬಿಡುಗಡೆ ಮಾಡುವುದು ಕಾರಣವಾಗಿದೆ? Option A B C D ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಹಾಗಾದ್ರೆ ಆಪ್ಷನ್ ಬಿ ಸಸ್ಯಗಳು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹತ್ತನೇ ಪ್ರಶ್ನೆ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವ ರಾಸಾಯನಿಕವನ್ನ ಫೋಟೋಗ್ರಫಿಯಲ್ಲಿ ಬಳಸಲಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಫೋಟೋಗ್ರಫಿಯಲ್ಲಿ ಯಾವ ಒಂದು ಕೆಮಿಕಲ್ ಅನ್ನ ಬಳಸ್ತಾರೆ ಅಂತ ಹೇಳ್ಬಿಟ್ಟು option A B C D ನಾಲ್ಕು ಆಯ್ಕೆಗಳಲ್ಲಿ ಯಾವುದನ್ನ ಬಳಸ್ತಾರೆ? ಹಾಗಾದ್ರೆ ಆಪ್ಷನ್ ಸಿ ಸಿಲ್ವರ್ ಬ್ರೋಮೈಡ್ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ, ಸಿಲ್ವರ್ ಬ್ರೋಮೈಡ್. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ ನೋಡಿ ಇಲ್ಲಿ, ಮೇಲ್ಛಾವಣಿಗಳಿಗೆ ಬಳಸುವ ಕಬ್ಬಿಣದ ತಗಡುಗಳಿಗೆ ಯಾವ ಲೋಹದ ಲೇಪನವಿರುತ್ತದೆ ಅಂತ ಕೇಳಿದ್ದಾರೆ. ಸೊ ಮೇಲ್ಛಾವಣಿಗಳಿಗೆ ಬಳಸ್ತಕ್ಕಂತಹ ಕಬ್ಬಿಣದ ತಗಡು ಏನಿದೆ ಆ ಒಂದು ತಗಡಿಗೆ ಯಾವ ಲೋಹದ ಲೇಪನ ಮಾಡಿರ್ತಾರೆ ಅಂತ option A B C D ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು? ಹಾಗಾದ್ರೆ ಸರಿಯಾದ ಉತ್ತರ ಇದಕ್ಕೆ ಆಪ್ಷನ್ ಎ ಸತು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಹನ್ನೆರಡನೇ ಪ್ರಶ್ನೆ ನೋಡಿ, ಪೊಟ್ಯಾಷಿಯಂ ನೈಟ್ರೇಟ್ ಅನ್ನ ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಬಳಸ್ತಾರೆ ಅಂತ ಕೇಳಿದ್ದಾರೆ. ಸೊ ಪೊಟ್ಯಾಷಿಯಂ ನೈಟ್ರೇಟ್ ಅನ್ನ ಯಾವುದಕ್ಕೆ ಬಳಸ್ತಾರೆ ಅಂತ ಹೇಳಿದ್ರೆ option A B C D ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಆನ್ಸರ್? ಹಾಗಾದ್ರೆ ಇದಕ್ಕೆ ಪೊಟ್ಯಾಷಿಯಂ ನೈಟ್ರೇಟ್ ಅನ್ನ ಔಷಧವನ್ನ ತಯಾರು ಮಾಡೋದಕ್ಕೆ ಬಳಸುವಂತದ್ದು. ಆಪ್ಷನ್ ಡಿ ಇಲ್ಲಿ ಸರಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿಮೂರನೇ ಪ್ರಶ್ನೆ, ಸಕ್ಕರೆಯ ಉತ್ಪಾದನೆಯ ಉಪ ಉತ್ಪನ್ನವಾದ ಕಬ್ಬಿನ ಸಿಪ್ಪೆಯನ್ನ ಯಾವುದರ ತಯಾರಿಕೆಗೆ ಬಳಸ್ಕೊಳ್ತಾರೆ ಅಂತ. ಸೊ ಕಬ್ ಕಬ್ಬಿನ ಒಂದು ಸಿಪ್ಪೆ ಏನಿದೆ, ಕಬ್ಬು ಇದೆಯಲ್ಲ, ಅದರ ಒಂದು ಸಿಪ್ಪೆಯನ್ನ ಯಾವುದರ ತಯಾರಿಕೆಗೆ ಬಳಸ್ಕೊಳ್ತಾರೆ ಅಂತ option A B C D ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ? ಹಾಗಾದ್ರೆ ಆಪ್ಷನ್ ಬಿ ಕಾಗದ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಹದಿನಾಲ್ಕನೇ ಪ್ರಶ್ನೆ ನೋಡಿ, ಹಸಿಯಾದ ಸೋಯಾಬೀನ್ ಹಾಗೆ ಬೇಯಿಸಿದ ಸೋಯಾಬೀನ್ಗಳ ನಡುವೆ ಯಾವ ಘಟಕಗಳಲ್ಲಿ ವ್ಯತ್ಯಾಸ ಕಂಡು ಬರುತ್ತೆ ಅಂತ ಕೇಳಿದ್ದಾರೆ. ಸೊ ಹಸಿ ಸೋಯಾಬೀನ್ ಹಾಗೆ ಬೇಯಿಸಿರುವಂತಹ ಸೋಯಾಬೀನ್, ಬಾಯ್ಲ್ಡ್ ಸೋಯಾಬೀನ್, ಈ ಎರಡು ಸೋಯಾಬೀನ್ಗಳ ನಡುವೆ ಯಾವ ಘಟಕಗಳಲ್ಲಿ ವ್ಯತ್ಯಾಸ ಕಂಡು ಬರುತ್ತೆ ಅಂತ Option A, B, C, D ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಆನ್ಸರ್? ಹಾಗಾದ್ರೆ ಆಪ್ಷನ್ ಡಿ ಪ್ರೋಟೀನ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿನೈದನೇ ಪ್ರಶ್ನೆ, ಈ ಕೆಳಗಿನ ಯಾವ ಲೋಹವು ಬೇರೆ ಲೋಹದೊಂದಿಗೆ ಸೇರಿ ರಸಮಿಶ್ರ ಧಾತುಗಳನ್ನ ಉಂಟು ಮಾಡುತ್ತೆ ಅಂತ ಕೇಳಿದರೆ, ಯಾವ ಲೋಹ ಬೇರೆ ಲೋಹಗಳೊಂದಿಗೆ ಸೇರಿ ರಸಮಿಶ್ರ ಧಾತುಗಳನ್ನ ಉಂಟು ಮಾಡುತ್ತೆ ಅಂತ ಹೇಳಿ. Option A, B, C, D ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಆನ್ಸರ್ ಆಗಿರುತ್ತೆ? ಹಾಗಾದ್ರೆ ಇಲ್ಲಿ ಆಪ್ಷನ್ ಬಿ ಪಾದರಸ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿನಾರನೇ ಪ್ರಶ್ನೆ, ಹಾಲು ಹುಳಿಯಾದಾಗ ಯಾವ ಆಮ್ಲ ಉತ್ಪಾದನೆಯಾಗತ್ತೆ ಅಂತ ಕೇಳಿದ್ದಾರೆ. ಹಾಲು ಹುಳಿಯಾದಾಗ ಯಾವ ಆಮ್ಲ ಉತ್ಪಾದನೆಯಾಗುತ್ತೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ನಾಲ್ಕು ಆಯ್ಕೆಗಳಿದಾವಲ್ಲ, option A, B, C, D ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿರುತ್ತೆ? ಹಾಗಾದ್ರೆ ಆಪ್ಷನ್ ಎ ಲ್ಯಾಕ್ಟಿಕ್ ಆಮ್ಲ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿನೇಳನೇ ಪ್ರಶ್ನೆ, ಪೆಟ್ರೋಲಿಗೆ ಹತ್ತಿಕೊಂಡ ಬೆಂಕಿಯನ್ನ ಈ ಕೆಳಗಿನವುಗಳಲ್ಲಿ ಯಾವುದರಿಂದ ಮಾತ್ರ ನಂದಿಸಬೇಕು ಅಂತ ಇದೆ. ಸೊ ಪೆಟ್ರೋಲ್ಗೆ ಹತ್ಕೊಂಡಂತಹ ಬೆಂಕಿಯನ್ನ ಆರಿಸೋದಿಕ್ಕೆ ಯಾವುದನ್ನ ಬಳಸ್ತೀವಿ ಅಂತ. Option A, B, C, D ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಸಿ ಇಂಗಾಲದ ಡೈಆಕ್ಸೈಡ್ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಏಳನೇ ಪ್ರಶ್ನೆ, ಹದಿನೆಂಟನೇ ಪ್ರಶ್ನೆ, ಸಾಬೂನು ನೀರನ್ನ ಬಟ್ಟೆ ಒಗೆಯಲು ಸುಲಭಗೊಳಿಸಲು ಕಾರಣವೇನು ಅಂತ ಕೇಳಿದ್ದಾರೆ. Option A, B, C, D ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ? ಹಾಗಾದ್ರೆ ಪ್ರಶ್ನೆ ನೋಡಿ ಇನ್ನೊಂದ್ಸಲ, ಸಾಬೂನು ನೀರು ಬಟ್ಟೆ ಒಗೆಯಲು ಸುಲಭಗೊಳಿಸಲು ಕಾರಣವೇನು? ಸಾಬೂನು ನೀರನ್ನ ಬಟ್ಟೆ ಒಗೆಯೋದಕ್ಕೆ ಸುಲಭಗೊಳಿಸೋದಕ್ಕೆ ಕಾರಣ ಏನು ಅಂತ ಹೇಳಿ. ಸೊ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಬಿ ಸಾಬೂನು ನೀರಿನ ಮೇಲ್ಮೈ ಒತ್ತಡ, ಸರ್ಫೇಸ್ ಟೆನ್ಷನ್ ಅನ್ನೋದು ಸರಿಯಾದ ಕಡಿಮೆಗೊಳಿಸೋದು, ಸರ್ಫೇಸ್ ಟೆನ್ಷನ್ ಅನ್ನ ಕಡಿಮೆಗೊಳಿಸೋದು ಇದು ಸರಿಯಾದ ಉತ್ತರ ಆಗಿರುತ್ತೆ. ಆಪ್ಷನ್ ಬಿ ಇಲ್ಲಿ ಸರಿಯಾದ ಆನ್ಸರ್ ಆಗುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ ನೋಡಿ, ಚಿನ್ನ ಹಾಗೂ ತಾಮ್ರ ಯಾವ ಶಿಲೆಗಳಲ್ಲಿ ದೊರೆಯುತ್ತದೆ ಅಂತ ಕೇಳಿದ್ದಾರೆ. ಸೊ ಚಿನ್ನ ಮತ್ತೆ ತಾಮ್ರ ಯಾವ ಶಿಲೆಗಳಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ ಅಥವಾ ಸಿಗತ್ತೆ ಅಂತ. Option A, B, C, D ನಾಲ್ಕು ಆಯ್ಕೆಗಳಲ್ಲಿ ಯಾವ ಶಿಲೆಗಳಲ್ಲಿ ಚಿನ್ನ ಹಾಗೆ ತಾಮ್ರ ಕಂಡು ಬರುತ್ತೆ? ಹಾಗಾದ್ರೆ ಆಪ್ಷನ್ ಎ ಅಗ್ನಿಶಿಲೆ ಅನ್ನೋದಿಲ್ಲಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಚಿನ್ನ ಹಾಗೆ ತಾಮ್ರ ಅಗ್ನಿಶಿಲೆಗಳಲ್ಲಿ ಕಂಡು ಬರುವಂತದ್ದು. ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ನೋಡಿ, ಇಪ್ಪತ್ತನೇ ಪ್ರಶ್ನೆ, ಈ ಕೆಳಗಿನ ಯಾವ ಎರಡು ಲೋಹಗಳನ್ನು ಸೇರಿಸಿ ನಾಣ್ಯವನ್ನ ತಯಾರು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಕೇಳಿದ್ದಾರೆ. ಯಾವ ಎರಡು ಲೋಹಗಳನ್ನ ನಾಣ್ಯ ತಯಾರಿಕೆಗೆ ಬಳಸೋದಿಲ್ಲ ಅಥವಾ ಸಾಧ್ಯ ಇಲ್ಲ ಅಂತ ಹೇಳಿ. Option A, B, C, D ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ? ಹಾಗಾದ್ರೆ ಆಪ್ಷನ್ ಸಿ ಸತು ಮತ್ತು ಚಿನ್ನ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸತು ಮತ್ತೆ ಚಿನ್ನ ಈ ಎರಡು ಲೋಹಗಳನ್ನ ಬಳಸ್ಕೊಂಡು ನಾಣ್ಯವನ್ನ ತಯಾರು ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾದ ಆನ್ಸರ್ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ಇಪ್ಪತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟ ಪ್ರಶ್ನೋತ್ತರಗಳನ್ನ ನೀವು ತಿಳ್ಕೊಂಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.